ಚಲೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಇಲ್ಲ, ತುಂಬಾ ಸಂತೋಷ ಆಗ್ತಾ ಇದೆ. ಶಾಸಕರು ಒಂದು ಕರೆಗೆ 350ರಿಂದ 400 ಕಾರು ಧರ್ಮಸ್ಥಳಕ್ಕೆ ಓಡಕ್ ಬಂದಿದೆ. ಯಾಕಂದ್ರೆ ನಾವು ಹಿಂದೂಗಳಾಗಿ ನಾವು ನಮ್ಮ ಧರ್ಮಸ್ಥಳ ಉಳಿವಿಗೋಸ್ಕರ ನಾವು ಒಂದು ಹೋರಾಟ ಮಾಡ್ತಾ ಇದೀವಿ. ಸೌಜನ್ಯ ಪ್ರಕರಣ ಎಲ್ಲ ಸೆಕೆಂಡ್ರಿ, ಅದು SIT ಇದೆ, ಸೆಂಟ್ರಲ್ ಇದೆ, ನೋಡ್ಕೊಳ್ಳುತ್ತೆ. ನಮಗೇನು ನಮ್ದು ಧರ್ಮ, ಧರ್ಮಸ್ಥಳ ಉಳಿಬೇಕು. ನಮ್ಗೆ ಬೇರೆ ಪಕ್ಷದವರಾದ್ರೆ ಇದಲ್ಲ, ನಮ್ಮ ಪಕ್ಷದವರಾದ್ರೆಲ್ಲ, ನಾವೆಲ್ಲ ಧರ್ಮಪರವಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳ್ತೀವಿ.
ಎಲ್ಲೋ ಒಂದ್ ಕಡೆ ಬಿಜೆಪಿ ಸ್ಟಾರ್ಟ್ ಮಾಡಿ
ಇಲ್ಲ, ಯಾವುದೇ ಕಾರಣಕ್ಕೂ ಒಂದು ದೇವಾಲಯದ ವಿಚಾರದಾಗೆ BJP, Congress, JDS ಅಂತ ಬರಲ್ಲ. ಅವರು ಒಂದು ಭಕ್ತಿಯಿಂದ ಧರ್ಮಸ್ಥಳಕ್ಕೆ ಹೋಗೋರೆ, ನಾವು ಒಂದು ಭಕ್ತಿಯಿಂದ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ. ನಮ್ಮ MLAರು ಪರಮವಾಗಿ ಧರ್ಮಸ್ಥಳದ ಭಕ್ತರಿದ್ದಾರೆ. ಅವ್ರದ್ದೊಂದು ಕರೆಗೆ 350ಕ್ಕೂ ಹೆಚ್ಚು ಕಾರುಗಳು ಬಂದು ಇಲ್ಲಿ ನಿಂತ್ಕೊಂಡಿದ್ದಾವೆ.
ಸಾಕ್ ಬೇಡ, ಸಾಕ್ ಬೇಡ. ಅಪಪ್ರಚಾರ ಮಾಡ್ತಿರೋ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಪಪ್ರಚಾರ ಕಿವಿಗೊಳ್ಬಾರ್ದು. ನಾವೆಲ್ಲ ಅಪಪ್ರಚಾರಕ್ಕೆ ಯಾರು ಕಿವಿ ಕೊಟ್ಟಿಲ್ಲ. ಅಪಪ್ರಚಾರ ಮಾಡೋರು ಮಾಡ್ತಾ ಇರ್ತಾರೆ. ಇವಾಗ ನಾವು ಕೇಸರಿ ಶಾಲ್ ಹಾಕೊಂಡಿರೋದಕ್ಕೂ ಅಪಪ್ರಚಾರ ಮಾಡೋರೆ, ನಾವು ಅದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು. ಕೇಸರಿ ಧ್ವಜ ನಮ್ಮ ತ್ರಿರಂಗ ಧ್ವಜದಲ್ಲಿದೆ. ಏನ್ ತ್ರಿರಂಗ ಹುಟ್ಟಬೇಕಾದ್ರೆ ಏನ್ ಬಿಜೆಪಿ ಹುಟ್ಟಿರ್ಲಿಲ್ಲ. ಇದು ಕೇಸರಿ ಏನ್ ಯಾರೋ ಒಬ್ಬರು ಸೊತ್ತಲ್ಲ, ಕೇಸರಿ ಎಲ್ಲರೂ ಸೊತ್ತು. ಕೇಸರಿ ಹಾಕೊಂಡು ನಾವು ಕಾಂಗ್ರೆಸ್ ಆಗಿರೋದ್ರಿಂದ ಕೇಸರಿ ಹಾಕೊಂಡೇ ಹೋಗ್ತಾ ಇದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಧರಣೀಶ್ ಗೋವಿನಹಳ್ಳಿ ಅಂತ.
ಓಕೆ.